ಇವತ್ತು ತಾನೇ ಎಲ್ಲ ಅಡಿಕೆ ಗಿಡಗಳಿಗೆ ಸುಣ್ಣ ಹೊಡೆದಿದ್ವಿ. ಬಿಸಿಲಿನ ತಾಪಕ್ಕೆ ಮರಗಳು ಸುಟ್ಟೋಗ್ಬಾರ್ದು ಅಂತ. ಅದು ಸೂರ್ಯ ಮುಳುಗೋ ದಿಕ್ಕಿನಲ್ಲಿ ಮಾತ್ರ ಸುಡುತ್ತೆ. ಈ ದಿಕ್ಕಿಗೆ ಹೊಡೆದ್ರೆ ಸಾಕು, ಆದರೂ ಪೂರ್ತಿ ಮರಕ್ಕೆ ಹೊಡೆದ್ರೂ ಓಕೆ, ನಡೆಯುತ್ತೆ. ಚೆನ್ನಾಗಿ ಅಂಟಬೇಕಂದ್ರೆ ಸುಣ್ಣಕ್ಕೆ ಬೆಲ್ಲ ಕೂಡ ಮಿಕ್ಸ್ ಮಾಡಿ ಹೊಡಿಬೋದು. ಸ್ವಲ್ಪ ಮಟ್ಟಿಗೆ ಬೆಲ್ಲ, ಒಂದು 10 ಕೆಜಿಗೆ ಒಂದು ಬೊಕ್ಸೆ, ಒಂದು 10 ಕೆಜಿಗೆ ಒಂದು ಅರ್ಧ ಕೆಜಿ ಅಷ್ಟು ಬೆಲ್ಲ ಮಿಕ್ಸ್ ಮಾಡಿದ್ರೂ ಸಾಕಾಗುತ್ತೆ.